ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ತಾಂಡವ್ ಸೂರ್ಯವಂಶಿ ಅವರನ್ನು ಎದುರಾಗ್ತಿದ್ದಾರೆ. ಈ ಕಡೆ ಗಾಂಚಲಿ ಮಾಡ್ತಿರೋದು ತಾಂಡವ ಭಾಗ್ಯನ ಏನಾಗ್ತದೆ, ಪೂಜಾ ಕೊಡೋ ಕಾಟಕ್ಕೆ ಶ್ರೇಷ್ಠ ತಬ್ಬಾಗಿದ್ದಾರೆ ಅಂಥದ್ದು ಏನಾಯಿತು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಭವಿಷ್ಯ ಏನೂ ಇಲ್ಲದೆ ಇದ್ದರೂ ಕೂಡ ದಿನ ಭವಿಷ್ಯದಲ್ಲಿ ಪೂಜಾನೇ ಭವಿಷ್ಯನ ಬರೀತಿದ್ದಾರೆ. ಈ ಕಡೆ ಸುಂದರಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಪೇಪರಲ್ಲಿ ಇಲ್ಲದೆ ಇರೋದನ್ನೆಲ್ಲ ಹೇಳಿದೆಯಲ್ಲ ಪೂಜಾ ಅಂತ ಹೇಳಿದ್ರೆ, ನಾನು ಹೇಳುವುದೇ ಇನ್ನು ಅವಳ ಭವಿಷ್ಯ, ಇನ್ನು ಅವಳ ಭವಿಷ್ಯ ಬರೆಯುವುದು ನಾನೇ ಅಂದಮೇಲೆ ನಾನು ಏನು ಹೇಳ್ತೀನೋ ಅದೇ ಆಗತ್ತಲ್ವಾ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಇಲ್ಲಿ ಶ್ರೇಷ್ಠ ಹೋಗಬೇಕು, ಆದರೆ ಸ್ಲಿಪ್ಪರ್ಸ್ನೆಲ್ಲ ಆಲ್ರೆಡಿ ಕತ್ರಿ ಹಾಕಿದ್ದಾಗಿದೆ. ಈ ಕಡೆ ಸ್ಲಿಪ್ಪರ್ಸ್ ಇಲ್ಲ, ಅದರಿಂದ ಆಲ್ರೆಡಿ ಇರಿಟೇಟ್ ಮಾಡಿಕೊಂಡು ಕಾಲ್ನಲ್ಲಿ ಹೋಗಿ ಬಂದಿದೆ. ಒಂದಲ್ಲ ಎರಡಲ್ಲ ಇರೋ ಬರೋ ಸ್ಲಿಪ್ಪರ್ಸ್ಗೆಲ್ಲ ಕತ್ರಿ ಹಾಕ್ಸಿದಾಳೆ ಪೂಜಾ ಸುಂದ್ರಿ ಕೈಯಿಂದ. ಆದರೆ ಇದ್ಯಾವುದೂ ಕೂಡ ತಮ್ಮಿಂದ ಆಗೇ ಇಲ್ಲ ಅನ್ನೋ ರೀತಿ ಇಬ್ಬರು ಕೂಡ ಪೋಸ್ ಕೊಡ್ತಿದ್ದಾರೆ. ಅದೇ ಸಿಟ್ಟಲ್ಲಿ ಮೀಟಿಂಗಿಗೆ ತಡ ಆಗ್ತದೆ ಅಂತ ಹೇಳಿ ಶ್ರೇಷ್ಠ ಮನೆಯಿಂದ ಹೊರಟ್ರೆ ಹಾಗೆ ಜಾರಿ ದುಪ್ಪನೆ ಕೆಳಗಡೆ ಬೀಳ್ತಾಳೆ. ಕೆಳಗಡೆ ಬಿದ್ದಿದ್ದೆ ಸೊಂಟ ಇನ್ನೇನೋ ಮುರಿದೇ ಹೋಗಿರಬೇಕು ಅನ್ನೋಷ್ಟ್ರ ಮಟ್ಟಿಗೆ ಪೆಟ್ಟಾಗುತ್ತೆ. ಹಾಗೆ ಸುಂದ್ರಿ ಮತ್ತು ಪೂಜಾ ಓಡ್ ಬರ್ತಾರೆ. ಏನಾಯಿತು ಏನು, ಈ ಕಡೆ ಬಾರೆ ಶ್ರೇಷ್ಠ ಚುನ್ಮಿನಿ ಅಂತ ಹೇಳಿ, ಅಯ್ಯೋ ನನ್ನ ಟೈಲ್ಸ್ ಮುದ್ದುಗೆ ತೊಂದರೆ ಆಯ್ತಲ್ಲಪ್ಪ, ಕ್ರ್ಯಾಕ್ ಆಯಿತು ಅನ್ಸುತ್ತೆ ನೀನು ಬಿದ್ದಿದ್ರಿಂದ, ಅಯ್ಯೋ ಎಷ್ಟು ತೊಂದರೆ ಆಗಿರಬೇಕು ನಮ್ಮ ಪಾಪುಗೆ ಅಂತ ಟೈಲ್ಸ್ ಮೇಲೆ ಕಾಳಜಿ ತೋರಿಸ್ತಿದ್ದಾರೆ ಶ್ರೇಷ್ಠ ಬಿದ್ದಿದ್ರು ಕೂಡ. ನಂತರ ಅಯ್ಯೋ ಸುಂದ್ರಿ ನಿನ್ನ ಪಾಪುಗೆ ಏನಾಯಿತು ಟೈಲ್ಸ್ಗೆ ಅಂತ ಪೂಜಾ ಕೂಡ ರೇಗಿಸ್ತಾ ಇದ್ರೆ, ಇಲ್ಲಿ ಶ್ರೇಷ್ಠ ನಾನೆಲ್ಲಿಟ್ಕೊಂಡು ಸೊಂಟ ಮುರ್ಕೊಂಡೋದ್ರೆ ನಿಮ್ದೇನಲ್ಲಿ ಇರಿಟೇಷನು ಅಂತ ಹೇಳ್ತಿದ್ರೆ, ಏನು ನಿನ್ಗೆ ಕಟ್ಕೊಂಡು ನಮಗೇನಾಗಬೇಕು, ನನ್ನ ಟೈಲ್ಸ್ಗೇನು ತೊಂದರೆ ಆಯಿತು ಅಂತ ಸುಂದ್ರಿ ಹೇಳ್ತಿದ್ದಾರೆ. ನಂತರ ಇದೇನಿದು ಗೋಲಿ, ಇದ್ಯಾಕೆ ಇಲ್ಲಿಗೆ ಬಂತು ಅಂತ ಕೇಳ್ತಿದ್ರೆ, ನಮಗೆ ಗೊತ್ತಿಲ್ಲಪ್ಪ ಇದೆಲ್ಲ ಹೇಗೆ ಬಂತು ಅಂತ ಹೇಳ್ತಿದ್ದಾರೆ ಪೂಜಾ ಮತ್ತು ಸುಂದ್ರಿ. ಬಟ್ ಶ್ರೇಷ್ಠಗೆ ತುಂಬ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ಮಾಡ್ತಿರೋದು ಇವರೇ ಅಂತ. ಬಟ್ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಲೇಬೇಕಲ್ವ ಅಂತ ಅಂದ್ಕೊಂಡು ಎದ್ಬಿಟ್ಟು ಹೋಗೋಕೆ ನೋಡಿದ್ರೆ ಕಾರ್ ಟೈರ್ ಕೂಡ ಪಂಚರ್ ಮಾಡಿದ್ದಾರೆ. ಇಲ್ಲಿ ಪೂಜಾ ಅಂತ ಹೇಳಿ ಕಟಾರ್ ಅಂತ ಕಿರ್ಚ್ಕೋತಾ ಇದ್ರೆ ಈ ಕಡೆ ಪೂಜಾ ಬಂದಿದೆ, ಹೌದಪ್ಪ ಇದನ್ನು ನಾನೇ ಮಾಡಿದ್ದು ಅಂತ ಹೇಳ್ತಿದ್ದಾಳೆ. ನನ್ನ ಮನೇಲಿ ಇದ್ಕೊಂಡು ನನಗೆ ಇಷ್ಟು ಇರಿಟೇಷನ್ ಮಾಡ್ತಿದೆಯಲ್ಲ, ಏನು ಹೇಳಬೇಕು, ನಿನಗೂ ಇದಕ್ಕೂ ಸಂಬಂಧ ಇಲ್ಲ, ಯಾಕೆ ಇದನ್ನೆಲ್ಲ ಮಾಡಿದ್ಯಾ ಅಂತ ಕೇಳ್ತಿದ್ರೆ, ನಾನು ಸಂಬಂಧ ಇಲ್ಲದೆ ಏನೂ ಮಾಡೋದಿಲ್ಲ, ಸಂಬಂಧ ಇದ್ಕೊಂಡು ಏನೂ ಮಾಡೋದಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇದನ್ನೆಲ್ಲ ಮಾಡಿರೋದು ನಿನ್ನ ಒಳ್ಳೇದಕ್ಕೇ, ಯಾಕೆ ಮಾಡಿದ್ದೀನಿ ಅಂತ ಹೇಳ್ತೀನಿ ಕೇಳಿಸ್ಕೊ. ಪೇಪರಲ್ಲಿ ಬಂದಿತ್ತಲ್ವ ನಿನ್ನ ದಿನ ಭವಿಷ್ಯದಲ್ಲಿ ಅಡೆತಡೆ ಆಗುತ್ತೆ, ತೊಂದರೆ ಆಗುತ್ತೆ ಅಂತ, ಅದರಿಂದ ನಿನಗೆ ತೊಂದರೆ ಆಗಬಾರ್ದು ಅಂತಲೇ ಇಷ್ಟೆಲ್ಲ ಮಾಡಿದ್ದು. ನೀನು ಫಾಸ್ಟಾಗಿ ಹೋಗಿ ಬೇರೆ ಯಾರಿಗೋ ಆಕ್ಸಿಡೆಂಟ್ ಆಗೋ ಬದಲು, ಜೊತೆಗೆ ನೀನು ಸ್ಲೋ ಆಗಿ ಹೋಗಿ ಇನ್ಯಾರು ನಿನಗೆ ಆಕ್ಸಿಡೆಂಟ್ ಮಾಡೋ ಬದಲು ಏನೂ ಆಗಬಾರ್ದು ಅಂತಲೇ ತಾನೇ ಇಷ್ಟೆಲ್ಲ ಮಾಡಿರೋದು. ನಿನಗೆ ತೊಂದರೆ ಆಗುತ್ತಂತಲ್ಲ, ಆದರೆ ನಿನ್ನಿಂದ ಬೇರೆಯವ್ರ ಜೀವ ಹೋಗ್ಬಿಟ್ರೆ ನಿನ್ನ ಜೀವ ಹೋದ್ರೋಯ್ತು, ಅದನ್ನು ಕಟ್ಕೊಂಡು ಏನು ಅಂತ ಹೇಳ್ತಿದ್ರೆ, ನೀನು ಈಗ ಇದನ್ನು ಮಾಡಿದರೆ ನಾನು ಆಟೋದಲ್ಲಿ ಹೋಗೇ ಹೋಗ್ತೀನಿ ಅಂತ ಸಿಟ್ಟಲ್ಲಿ ಶ್ರೇಷ್ಠ ಕುಂಟ್ಕೊಂಡೆ ಆಫೀಸ್ಗೆ ಹೋಗ್ತಿದ್ದಾಳೆ. ಈ ಕಡೆ ಭಾಗ್ಯಗೆ ಆಲ್ರೆಡಿ ಹಿತ ಅವರು ಸಾಕ್ಷಿ ಸಮೇತ ತಾಂಡವ್ ಮುಖವಾಡನ ಬಯಲು ಮಾಡೋ ಕಡೆ ಹೆಜ್ಜೆ ಇಟ್ಟಿದ್ದಾರೆ, ಮುಖವಾಡ ಬಯಲು ಮಾಡಿದ್ದಾರೆ ಕೂಡ.
ತಾಂಡವ್ ಹೆಸರಲ್ಲಿ 2 ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಆಗಿರತಕ್ಕಂಥ ಒಂದು ಕಾಪಿನ ತೋರಿಸೋದ್ರ ಮುಖಾಂತರ ತಾಂಡವ್ ಶ್ರೇಷ್ಠ ಮದುವೆಗೆ ಅಡ್ವಾನ್ಸ್ ಮಾಡಿದ್ದಾರೆ ಅನ್ನೋ ಪ್ರೂಫ್ನ ಇಟ್ಕೊಂಡು ತಾಂಡವ್ ಮುಖವಾಡನ ಭಾಗ್ಯ ಮುಂದೆ ಬಟಾಬೈಲ್ ಮಾಡಿದ್ದಾರೆ. ಹಾಗಾಗಿ ಭಾಗ್ಯ ಕೂಡ ಒಂದು ಕಾಪಿ ಸಿಗ್ಲಿಕ್ಕಾಗತ್ತಾ ಅಂತ ಕೇಳಿ ಕಾಪಿನ ತಗೊಂಡಿದ್ದಾರೆ. ಫುಲ್ ಖಂಡಾಮಂಡಲ ಆಗಿದ್ದಾಳೆ, ಫುಲ್ ರೆಬಲ್ ಆಗಿದ್ದಾರೆ ಭಾಗ್ಯ. ತಾಂಡವ್ಗೆ ಕಾಲ್ ಮಾಡ್ತದಂತೆ, ಇದೇನಿದು ಈಕೆ ಯಾಕೆ ನಾನು ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ತಾಂಡವ್ ಕಾಲ್ ರಿಸೀವ್ ಮಾಡಿದ್ರೆ ಎಲ್ಲಿದ್ದೀರಾ ಏನು ಅಂತ ಪ್ರಶ್ನೆಗಳ ಸುರಿಮಳೆನೇ ಸುರಿಸ್ತಿದ್ದಾರೆ ಭಾಗ್ಯ. ನಾನು ಎಲ್ಲರೂ ಇರ್ತೀನಿ, ಇದೇನಿದು ಹೊಸದಾಗಿ ಎಲ್ಲಿದ್ದೀರಾ ಏನು ಅಂತೆಲ್ಲ ಕೇಳ್ತಿರೋದು ಅಂತ ಹೇಳ್ತಿದ್ರೆ, ಜೊತೆಗೆ ನೀವು ಎಲ್ಲಾದರೂ ಇರಿ, ಏನಾದರೂ ಮಾಡ್ಕೊಳ್ಳಿ, ಸರಿ ಆಯಿತು, ಆದರೆ ಸಂಜೆ ಆದಷ್ಟು ಬೇಗ ಮನೆಗೆ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತಾರೆ. ಏನಿದು ಹೊಸದಾಗಿ ಬೇರೆ ಶುರು ಮಾಡ್ಕೊಂಡಿದ್ಯಾ, ನಿನ್ನ ಅಸಿಸ್ಟೆಂಟು ಅಧಿಕಾರ ಎಲ್ಲ ಕೂಡ ನಿನ್ನ ಅಸಿಸ್ಟೆಂಟ್ಸ್ ಅಂತ ತೋರಿಸ್ಕೊ, ನನ್ನ ಹತ್ರ ಆರ್ಡರ್ ಮಾಡೋಕೆ ಬರಬೇಡ, ಏನಿದು ಹೊಸದಾಗಿ ಈಗ ಅಂಚಲ್ಲಿ ಶುರು ಮಾಡ್ಕೊಂಡಿದ್ಯಾ, ಇದೆಲ್ಲ ನನ್ನ ಹತ್ರ ನಡೆಯೋದಿಲ್ಲ, ಏನಿದು ಬೇಗ ಬನ್ನಿ ಅದು ಇದು ಅಂದಾಗ ಏನಿದು ಅಂತ ಹೇಳಿದ್ರೆ, ನಾನು ನೀವು ಗಂಡ ಹೆಂಡತಿ, ಸಂಸಾರದ ಸಾಕಷ್ಟು ವಿಷಯಗಳು, ಸಾವಿರಾರು ವಿಷಯ ಇರುತ್ತೆ ನಮ್ಮಿಬ್ರ ನಡುವೆ ಮಾತನಾಡೋದಕ್ಕೆ, ಮಾತಾಡಬೇಕು, ಅದಕ್ಕೆ ಕರೀತಾ ಇದ್ದೀನಿ, ಬರ್ತಿದ್ದೀರಾ ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇವಳು ಗಾಂಚಾಲಿ ಜಾಸ್ತಿ ಆಗಿದೆ, ಇವಳು ಅಹಂಕಾರ ದಿನೇ ದಿನೇ ಹೆಚ್ಚಾಗ್ತಿದೆ, ಕಡಿಮೆ ಮಾಡೋಕೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹೌದು, ಇವಳು ಯಾಕೆ ನನ್ನನ್ನು ಕರೆದಿದ್ದಾಳೆ, ಏನು ಮಾತಾಡೋದಿದೆ ಈ ಎಮ್ಮೆಗೆ ನನ್ನ ಹತ್ರ ಅಂತ ಹೇಳಿ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಆಲ್ರೆಡಿ ಕತ್ತಲಾಗಿದೆ, ಈ ಕಡೆ ತಾಂಡವ್ ಕೂಡ ಮನೆಗೆ ಬರ್ತಾ ಇದ್ರೆ ಆಲ್ರೆಡಿ ಭಾಗ್ಯ ಮನೇಲಿದ್ದಾರೆ. ಆ ಒಂದು ಕಾಪಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಇವ್ರು ಯಾಕೆ ಆಕೆಗೆ 2 ಲಕ್ಷ ಪೇ ಮಾಡಿದ್ರು ಅಂತ. ಇಲ್ಲಿ ಭಾಗ್ಯ ಹಿತ ಅವರು ಹೇಳಿದ ಮಾತುಗಳು ತಾಂಡವ್ ಸೂರ್ಯವಂಶಿಯವರು ಪೇ ಮಾಡಿದ್ದಾರೆ ಅಂತ ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಿದ್ದೆ, ತುಂಬ ಡಿಸ್ಟರ್ಬ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಅಡುಗೆ ಮನೆಗೆ ಕುಸುಮವ್ರು ಬರ್ತಾರೆ. ಏನಿದು ಭಾಗ್ಯ, ಯಾಕೆ ಯೋಚನೆ ಮಾಡ್ತಾ ಇದೆಯಾ, ಹೋಟೆಲಲ್ಲಿ ಏನಾದರೂ ತೊಂದರೆ ಆಯಿತಾ, ಅದೇ ಆ ಸೂಪರ್ವೈಸರ್ ಏನಾದರೂ ಮಾಡಿದ್ನ, ನನ್ನ ಹತ್ರನೇ ಹಾಗೆ ನೋಡ್ಕೊಂಡ, ನಿನಗೂ ಏನಾದರೂ ಮಾಡಿದಾನೆ ಹೇಳು, ನಡಿ ಅವ್ನ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಿದ್ರೆ, ಇದು ಹೋಟೆಲ್ ವಿಷಯ ಅಲ್ಲ, ಅದೇ ಅಲ್ಲಿ ನನಗೇನೂ ಆಗಿಲ್ಲ, ಅವ್ರು ನನಗೇನೂ ಬೇಜಾರು ಮಾಡಿಲ್ಲ ಅಂತ ಹೇಳಿದಾಗ ಮತ್ತಿನ್ಯಾರಾದರೂ ತೊಂದರೆ ಮಾಡಿದ್ರ ಅಂದಾಗ, ಹೌದು ಅತ್ತೆ ಈ ಮನೆಯವರಿಂದಾನೆ ಅಂದಾಗ, ಈ ಮನೆಯವರಿಂದನ, ಯಾರಿಂದ ಯಾರು ಏನು ಮಾಡಿದ್ರು ಅಂದಾಗ ಇವರಿಂದಾನೆ ಅಂತ ಭಾಗ್ಯ ಹೇಳ್ತಿರುವಷ್ಟರಲ್ಲಿ ತಾಂಡವಿಂದಾನ ಅಂಥದ್ದೇನಾಯಿತು ಅಂತ ಕೇಳಿದಾಗ ಅದೇನು ಅಂದರೆ ಅಂತ ಹೇಳೋಕೆ ಬರ್ತಾರೆ ಭಾಗ್ಯ. ಅಷ್ಟರಲ್ಲಿ ತಾಂಡವ್ ಬರ್ತದಾಗೆ ಈ ಕಡೆ ಕುಸುಮ ಹಾಗೆ ಭಾಗ್ಯ ಇಬ್ಬರು ಕೂಡ ರೆಬಲ್ ಆಗಿ ತಾಂಡವ್ ಮುಂದೆ ಬಂದು ನಿಂತು, ಇಷ್ಟೊತ್ತು ನಿಂದೇ ಗುಣಗಾನ ನಡೀತಿತ್ತಪ್ಪ, ಏನು ಮಾಡಿದೆ ಭಾಗ್ಯಗೆ, ಅಂಥದ್ದು ಏನು ಕೊಟ್ಟೆ, ತೊಂದರೆ ಕೊಟ್ಟೆ, ಭಾಗ್ಯ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಅಂಥದ್ದು ಏನು ಮಾಡಿದೆ ಅಂತಿದ್ರೆ, ಹೌದೌದು ಯಾವಾಗಲೂ ಭಾಗ್ಯ ಭಾಗ್ಯ ಭಾಗ್ಯ, ಭಾಗ್ಯಗೆ ಏನು ಮಾಡಿದೆ, ಏನು ನೋವಾಗ್ತದೆ, ಅವಳು ಯಾಕೆ ಕೋಪ ಮಾಡ್ಕೊಂಡಿದ್ದಾಳೆ, ಅಂಥದ್ದು ಏನಾಯಿತು, ಇದೇ ಭಾಗ್ಯದೇ ಆಗೋಯ್ತಲ್ವ ನಿಮಗೆ ಅಂತ ತಾಂಡವ್ ರೇಗಾಡ್ತಿದ್ದಾರೆ. ಇವಳು ಯಾಕೆ ಕೋಪ ಮಾಡ್ಕೊಂಡಿದ್ದಾಳೆ, ಅದು ಕಟ್ಕೊಂಡು ನನಗೇನಾಗಬೇಕು, ಅದು ಅವಳ ಕರ್ಮ ಅವಳು ಅನುಭವಿಸ್ತಾಳೆ, ಅದನ್ನು ಕಟ್ಕೊಂಡು ನನಗೇನು ಅಂತ ತಾಂಡವ್ ಹೇಳ್ತಿದ್ರೆ, ಹಾಗಿದ್ರೆ ನೀವು ಏನೂ ಮಾಡೇ ಇಲ್ವಾ ಅಂತ ಭಾಗ್ಯ ಕೇಳ್ತಿದ್ರೆ, ನೀನೇನು ನೀನು ಏನು ನನ್ನನ್ನು ಪ್ರಶ್ನೆ ಮಾಡೋದು ಹಾಗೆ ಹೀಗೆ ಅಂತ ಕೇಳ್ತಿದ್ರೆ, ಅವಳು ಪ್ರಶ್ನೆ ಕೇಳ್ತಿದ್ದಾಳೆ ತಾನೆ, ಗಾಂಚಲಿ ಮಾಡದೆ ಉತ್ತರ ಕೊಡಪ್ಪ, ಅದನ್ನು ಬಿಟ್ಟು ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ ಕುಸುಮವ್ರು ಕೂಡ ಹೇಳ್ತಿದ್ದಾರೆ. ನೀವು ನಾನು ಕೆಲಸ ಮಾಡ್ತಿರೋ ಹೋಟೆಲ್ಗೆ ಏನಾದರೂ ಬಂದಿದ್ರಾ ಅಂತ ಭಾಗ್ಯ ಕೇಳ್ತಿದ್ರೆ, ನನಗೆ ಹೌದು ಬಂದಿದ್ದೆ, ಅದೇ ನೀನು ಮಾಡಿರೋ ಕಿತ್ತೋದು ಸಾಧನೆಗೆ ಆ ಸನ್ಮಾನ ಮಾಡ್ತಿದ್ರಲ್ಲ ಅವತ್ತು ಬಂದಿದ್ದೆ ಅಂತ ಹೇಳ್ತಾರೆ. ಅವತ್ತಲ್ಲ, ಅದಕ್ಕೂ ಮೊದಲು ಏನಾದರೂ ಬಂದಿದ್ರ ಅಂದಾಗ ಹೌದು, ದಿನ ನಂಗೆ ಮಾಡೋ ಕೆಲಸ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ಬಂದು ಕುಣಿತಾ ಇರ್ತೀನಿ ಅಂತ ಹೇಳ್ತಾರೆ. ನಿಜ ಹೇಳಿ, ನೀವೇನಾದರೂ ಬಂದಿದ್ರಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ನೀವು ಯಾರಿಗಾದರೂ ದುಡ್ಡಿನ ವ್ಯವಹಾರ ಇಟ್ಕೊಂಡಿದ್ದೀರಾ, ಯಾರಿಗಾದರೂ ಸಹಾಯ ಮಾಡಿದಿರಾ ಅಂತ ಬಗ್ಗೆ ಪ್ರಶ್ನೆ ಮಾಡ್ತಿದ್ರೆ, ನನ್ನ ದುಡ್ಡಿನ ವಿಷಯಕ್ಕೆಲ್ಲ ಬರಬೇಡ ನೀನು, ಇದು ತನಕ ನನ್ನ ಅಮ್ಮನೇ ನನ್ನ ದುಡ್ಡಿನ ವಿಷಯದಲ್ಲಿ ಪ್ರಶ್ನೆ ಮಾಡಿಲ್ಲ, ನೀನೇನು ಬರೋದು ಪ್ರಶ್ನೆ ಮಾಡೋದಕ್ಕೆ, ನನ್ನ ದುಡ್ಡಿನ ವಿಷಯ ಕೇಳೋ ರೈಟ್ಸ್ ನಿನಗಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಮತ್ತೆ ತಾಂಡವ್ ಮುಂದುವರ್ತದೆ, ನನ್ನ ಕೆಲಸದ ವಿಷಯಕ್ಕೆಲ್ಲ ಸಂಬಂಧಪಟ್ಟದ್ದಾಗಿರತ್ತೆ, ನೀನು ಆ ವಿಷಯಕ್ಕೆ ಬರಬೇಡ ಅಂದಾಗ ಅದು ಕೆಲಸದ ವಿಷಯಕ್ಕೆ ಸಂಬಂಧಪಟ್ಟಿರೋದಲ್ಲ, ವ್ಯಕ್ತಿ ವಿಷಯಕ್ಕೆ ಸಂಬಂಧಪಟ್ಟಿರೋದು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ತಾಂಡವ್ ಹೇಳ್ತಿದ್ರೆ, ಹೌದು ನೀವು ಶ್ರೇಷ್ಠಾಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿಲ್ವಾ ಅಂತ ಹೇಳ್ತಿದ್ದಾಗೆ ಮನೆಯವರೆಲ್ರಿಗೂ ಶಾಕ್ ಆಗುತ್ತೆ, ಅಪ್ಪ ಅಮ್ಮ ಎಲ್ರಿಗೂ ಕೂಡ. ಬಟ್ ತಾಂಡವ್ಗೆ ನಿಂತಲ್ಲೇ ಹಾಗೆ ಬೆವರು ಸುರಿತಿದೆ. ಇತ್ತ ಕಡೆದಾದರೆ ಆಲ್ರೆಡಿ ಶ್ರೇಷ್ಠ ಮನೆಗೆ ಬಂದಿದ್ದಾರೆ, ಫುಲ್ ಟಯರ್ಡ್ ಆಗಿದ್ದಾರೆ. ಎಷ್ಟು ಅಂದರೆ ಹಾಗೆ ಸುಸ್ತಾಗಿ ಬಿದ್ದೋಗ್ತಾರೆ. ಈ ಕಡೆ ಸುಂದರಿಯವರು ಏನಾಯಿತು ಶ್ರೇಷ್ಠ, ಏನು ತುಂಬ ಸುಸ್ತಾಗ್ತದೆ, ಕಾಫಿ ಬೇಕಾ ಅಂತ ಕೇಳ್ತಿದ್ರೆ ಹೌದು ಅಂತ ಶ್ರೇಷ್ಠ ಹೇಳಿದ ತಕ್ಷಣ ಹಾಗಿದ್ರೆ ನಂದು ಸೇರಿಸಿ ಒಂದು ಲೋಟ, ನನಗೂ ಸೇರಿಸಿ 2 ಕಪ್ ಕಾಫಿ ಮಾಡಿಬಿಡು ಅಂತ ಸುಂದರಿ ಹೇಳಿದ ತಕ್ಷಣ ಕೆಂಡಾಮಂಡಲ ಆಗ್ತಿದ್ದಾರೆ ಶ್ರೇಷ್ಠ. ಆ ರೀತಿ ಇದ್ದಿದ್ರೆ ನಿನ್ಗೆ ಯಾಕೆ ಹೇಳ್ತದೆ ಅಂತ, ಯಾಕೆ ದಿನವೆಲ್ಲ ಕೂಡ ಚೆನ್ನಾಗಿರ್ಲಿಲ್ಲ, ಇದಕ್ಕೆಲ್ಲ ಕಾರಣ ಪೂಜಾನೇ ಅಂತ ಹೇಳ್ತಿದ್ದಾರೆ. ಯಾಕೆ ಏನಾಯಿತು, ಆಫೀಸಲ್ಲಿ ಏನಾದರೂ ಆಯಿತಾ ಅಂದರೆ ಹೋಗ್ಬೇಕಿದ್ರೆ ಎಲ್ಲ ಆಯ್ತಲ್ಲ ಪೂಜಾಯಿಂದ ಅಂದಾಗ, ಪೂಜಾಯಿಂದ ಯಾಕೆ ಎಲ್ಲ ಆಯಿತು ಅಂತ ಅಂದ್ಕೊಂಡಿದ್ಯಾ, ನಿನ್ನ ಜಾತಕದಲ್ಲೇ ಬೆಳಗ್ಗೆನೆ ಭವಿಷ್ಯ ಬರ್ದಿತ್ತಲ್ವ, ಅದರಿಂದಾನೇ ಇಷ್ಟೆಲ್ಲ ಆಗಿರ್ಬಹುದಲ್ವಾ ಅಂತ ಸುಂದರಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಉರ್ದೋಗ್ತಿದ್ದಾರೆ. ಈ ಕಡೆ ಸುಮ್ಮನೆ ಇದ್ಬಿಡು, ಮೊದಲೇ ಇರಿಟೇಷನ್ ಆಗಿದ್ದಾನೆ, ಮತ್ತೆ ಇರಿಟೇಟ್ ಮಾಡಬೇಡ ನನ್ನ, ಮೊದಲೇ ಟಯರ್ಡ್ ಆಗಿದೆ ನನಗೆ ಅಂತ ಹೇಳ್ತಿದ್ದಾರೆ. ಹೌದು ಪೂಜಾ ಎಲ್ಲಿ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಸುಂದ್ರಿ, ಯಾವಾಗಲೂ ಕೂಡ ನಾನು ನಿನ್ನ ಪರಾನೇ ಚುನ್ಮಿನಿ ಅಂತ ಸುಂದ್ರಿ ಹೇಳ್ತಿದ್ದಾರೆ. ಹೌದೌದು ಗೊತ್ತು ಚೆನ್ನಾಗಿ, ನಾನಿದ್ದಾಗ ನನ್ನ ಪರ, ನಾನು ಇಲ್ಲದೆ ಇದ್ದಾಗ ಅವಳ ಪರ, ಅವಳ ಜೊತೆ ಸೇರ್ಕೊಂಡು ಏನೇನು ಮಾಡಿದ್ಯಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಎಲ್ಲಿ ಆ ಪೂಜಾ ಅಂತ ಹೇಳಿ ಪೂಜಾ ಪೂಜಾ ಅಂತ ಕಿರಿಚ್ತಾ ಇದ್ರೆ ಶ್ರೇಷ್ಠ ಅವಳು ಅವ್ರ ಅಮ್ಮನ ಮನೆಗೆ ಹೋದ್ಲು ಅಂದ ತಕ್ಷಣ ಎಂಥ ಒಳ್ಳೆ ಸುದ್ದಿ ಕೊಟ್ಟೆ, ಪೂಜಾ ಪೀಡೆ ತೊಲಗ್ತು, ಇವಾಗ ಏನು ಹೇಳು ಬುಕ್ ಮಾಡ್ತೀನಿ, ನಿನ್ಗೆ ಏನೇನು ಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಸುಂದರಿ ಅವರು ತಮ್ಗೆ ಏನೇನು ಬೇಕು ಅಂತ ಫುಡ್ ಆರ್ಡರ್ ಮಾಡಿಸ್ಕೊಂಡಿದ್ದು. ನಂತರ ಈ ಕಡೆ ಏನು ಹೇಳ್ತಿದ್ಯಾ ಭಾಗ್ಯ, ಇವ್ನು 2 ಲಕ್ಷ ರೂಪಾಯಿ ಕೊಟ್ಟಿದ್ದಾನೆ ಶ್ರೇಷ್ಠಗೆ ಅಂದಾಗ, ಹೌದು ಅವ್ರ ಮದುವೆ ಹಾಲ್ ಬುಕ್ ಮಾಡೋದಕ್ಕೆ ಇವ್ರು 2 ಲಕ್ಷ ರೂಪಾಯಿ ಕೊಟ್ಟು ಅಡ್ವಾನ್ಸ್ ಬುಕ್ ಮಾಡಿದ್ದಾರೆ ಅಂತ ಭಾಗ್ಯ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಭಾವ ಇದು, ನೀವು 2 ಲಕ್ಷ ರೂಪಾಯಿ ಬುಕ್ ಮಾಡಿದ್ರಾ, ಅವಳಿಗೋಸ್ಕರ ನೀವು ಹಾಲ್ನ ಬುಕ್ ಮಾಡೋಕೆ ದುಡ್ಡು ಕೊಟ್ಟಿದ್ರಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವಿಬ್ಬರು ಫ್ರೆಂಡ್ಸ್ ಅಂತ, ಹಾಗಂದು ಮಾತ್ರಕ್ಕೆ 2 ಲಕ್ಷ ರೂಪಾಯಿ ಕೊಡೋ ಅಷ್ಟ ಅಂತ ಇಲ್ಲಿ ಪೂಜಾ ಹೇಳ್ತಿದ್ದಾಳೆ. ನಂತರ ಈ ಕಡೆ ಪೂಜಾ ಮುಂದುವರೆದು, ಆದರೂ ಕೂಡ ನನಗ್ಯಾಕೋ ಇದೆಲ್ಲ ಕೂಡ ಸರಿ ಕಾಣಿಸ್ತಿಲ್ಲ ಅಪ್ಪ, ನೀವೇನು ಮದುವೆ ಆಗ್ತಿರೋ ಗಂಡು ನೀವೇ ಏನಾದರೂ ಆಗಿದ್ರ ಅಷ್ಟು ಪೇ ಮಾಡೋದಕ್ಕೆ ಅಂತ ಪೂಜಾ ಹೇಳಿದ ತಕ್ಷಣ ಈ ಕಡೆ ರೆಬೆಲ್ ಆಗಿಬಿಡ್ತಾರೆ ಕುಸುಮರು, ಮಗನ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು, ಬಾಯಿಗೆ ಬರೆ ಹಾಕ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅದೇ ಅವಳು ಹೇಳೋದ್ರಲ್ಲಿ ಏನಿದೆ, ಬೇರೆ ಜನಗಳು ಕೂಡ ಇದನ್ನೇ ತಾನೇ ಮಾತನಾಡ್ಕೊಳ್ಳೋದು ಅಂತ ಭಾಗ್ಯ ಹೇಳ್ತಿದ್ರೆ, ಏನು ಆಗಿಂದ ಬರೀ ವಟ ವಟ ಅಂತ ಮಾತಾಡ್ತಿದ್ಯಾ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ, ನಾನು ಯಾಕೆ ದುಡ್ಡು ಕೊಡಲಿ, ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡ, ಯಾರು ಹೇಳಿದ್ದು, ಈ ಪೂಜಾ ಹೇಳಿದ್ದ, ಈ ಪೂಜಾ ಹೇಳಿದ್ಲು ಅಂತ ಕೇಳ್ಕೊಂಡು ಇಷ್ಟು ಪ್ರಶ್ನೆ ಮಾಡ್ತಿದ್ರೆ ಈ ಪೂಜಾ ಮಾತನ್ನು ನಮ್ಗೇನು ಬೇಡಿ, ಯಾವುದೇ ದುಡ್ಡನ್ನು ಕೂಡ ನಾನು ಕೊಟ್ಟಿಲ್ಲ ಅಂತ ತಾಂಡವ್ ಅವರು ಹೇಳ್ತಿದ್ರೆ, ಹೌದಾ ಪೂಜಾ ಮಾತನ್ನು ನಂಬೋದಿಲ್ಲ ಅಂದರೆ ಒಂದು ನಿಮಿಷ ಇರಿ ಅಂತ ಹೇಳಿ ಭಾಗ್ಯ ಹೋಗಿ ಆ ರಿಸಿಪ್ಟ್ ಕಾಪಿನ ಕಣ್ಮುಂದೆ ತೆರೆದಿಡ್ತಿದ್ದಾಗೆ ಇಲ್ಲಿ ತಾಂಡವ್ ಹಾಗೆ ನಡ್ಕೋದ್ರೆ ಈ ಕಡೆ ಸುಂದ್ರಿ ಪೂಜಾ ಮತ್ತೆ ವಾಪಸ್ ಬರ್ತಾಳೆ ಅಂದ ತಕ್ಷಣ ಮೊದಲೇ ಹೇಳಬೇಕಲ್ವ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನೀನೆಲ್ಲ ಅವಕಾಶ ಕೊಟ್ಟೆ ಸಂಭ್ರಮ ಮಾಡ್ತಿದ್ಯಲ್ಲ ಅಂತ ಸುಂದ್ರಿ ಹೇಳ್ ಜೊತೆಗೆ ಮುಂದುವರೆದತ್ತೆ. ಆದರೂ ಕೂಡ ತಿಂಡಿ ಬುಕ್ ಮಾಡ್ಬೇಕಾದ್ರೆ ಮಾತಾಡಬಾರ್ದಲ್ವ, ಅದಕ್ಕೆ ಮಾತಾಡಲಿಲ್ಲ. ಜೊತೆಗೆ ಪೂಜಾ ಹೋಗ್ತಿರೋ ಸ್ಪೀಡ್ ನೋಡಿದ್ರೆ ಖಂಡಿತ ನಿನಗೇನೋ ಒಂದು ಗ್ರಹಚಾರ ಕಾದಿತ್ತು, ನಿನಗೇನಾದರೂ ಆಗಲಿ ನನಗೇನೋ ಆಗಿಲ್ಲ ಅಂದರೆ ಸಾಕು ಅಂತ ಸುಂದ್ರಿ ಶ್ರೇಷ್ಠಗೂ ಕೂಡ ನಡಗಿಸ್ತಾ ಇದ್ದಾರೆ. ಜೊತೆಗೆ ಆ ಕಡೆ ಹೋಗಿದ್ದೆ ಏನು ಕೊಟ್ಟಿಲ್ಲ ಅಂತ ಬೇರೆ ಸುಳ್ಳು ಹೇಳ್ತಿದ್ರ ದುಡ್ಡು ಕೊಡೋದನ್ನು ಕೊಟ್ಟು. ಹಾಗಿದ್ರೆ ತಾಂಡವ್ ಸೂರ್ಯವಂಶಿ ಅವರ ಅಕೌಂಟಿಂದ ದುಡ್ಡು ಪೇ ಆಗಿದೆ ಅಂತ ಯಾಕೆ ತೋರಿಸ್ತದೆ ಇಲ್ಲಿ? ಹಾಗಿದ್ರೆ ನಿಮ್ಮನ್ನ ಸಿಕ್ಸಾಕಿಸ್ಬೇಕು ಅಂತ ಹೋಟೆಲ್ ಅವರೇ ಮಾಡೋ ಕೆಲಸ ಇದೆ, ಇದನ್ನೆಲ್ಲ ಮಾಡಿದ್ರ ಅಂತ ತಾಂಡವ್ನ ಮೇಲಿಂದ ಮೇಲೆ ಭಾಗ್ಯ ಪ್ರಶ್ನೆ ಮಾಡ್ತಿದ್ರೆ ನೀರು ಕುಡಿತಿದ್ದಾರೆ ತಾಂಡವ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.